ಯಾಕಂದ್ರೆ ರಾಜಕೀಯ ಜೀವನದ ಒಂದು ಟೈಮೇ ಮುಗಿದಂತೆ ಕಾಣ್ತಾ ಇದೆ ಅದಕ್ಕೆ ಅವರು ಇಂಥ ಅಶ್ಲೀಲ ಶಬ್ದಗಳನ್ನ ಎಲ್ಲರಿಗೂ ಮಾತಾಡ್ತಾರ ಅವರು ಅವ್ರ ಮನೇಲಿ ಯಾರು ಹುಟ್ಟಿದ್ರು ಇವ್ರು ಯಾರು ಯಾರಿಗ ಹುಟ್ಟಾರ ಅನ್ನೋದು ಅವರೇ ಪ್ರಶ್ನೆ ಮಾಡ್ಕೊಳ್ಳಿ ನಮ್ಮನ್ನ ರಾಜೀನಾಮೆ ಕೇಳುವಂತ ಮುಂಚೆ ಅವ್ರು ಯಾವ ಪಕ್ಷವನ್ನ ನೆಮ್ಮಕೊಂಡು ಯಾವ ಪಕ್ಷದ ಒಂದು ಸಿದ್ಧಾಂತದಲ್ಲಿ ಅವರು ಇದ್ರು ಆ ಸಿದ್ಧಾಂತದ ವಿರುದ್ಧ ಹೋಗಿದ್ದಕ್ಕೆ ಇವತ್ತು ಆ ಪಕ್ಷ ಉಚ್ಚಾಟನೆ ಮಾಡಿದೆ ಉಚ್ಚಾಟನೆ ಮಾಡಿದ್ದು ಅವ್ರನ್ನ ನಮ್ಮನ್ನಲ್ಲ ನಮ್ಮ ಪಕ್ಷ ನಮಗೆ ರಾಜೀನಾಮೆ ಕೇಳುವಂಥದ್ದು ಅವ್ರಿಗೆ ಯಾವ ರೀತಿ ನೈತಿಕ ಮಟ್ಟ ಇದೆಯೋ ಗೊತ್ತಿಲ್ಲ ಇವರು ಅವ್ರು ತಾವು ರಾಜೀನಾಮೆ ಕೊಡ್ಬೇಕು ಆ ಪಕ್ಷಕ್ಕೆ ರಾಜೀನಾಮೆ ಕೊಟ್ಟು ಚುನಾವಣೆ ಎದುರಿಸಲಿ ಮುಂದೆ ತೋರಿಸ್ತೀವಿ ಅಂತ ಹೇಳಿದ್ವಿ ನಾವು ಅಶ್ಲೀಲವಾಗಿ ಮಾತಾಡುವಂಥದ್ದು ಅವರು ಸ್ವಾಭಾವಿಕ ಗುಣ ಸ್ವಾಭಾವಿಕ ಗುಣ ಅನ್ನೋಕೇನೆ ಅವ್ರ ಸಂಸ್ಕಾರನೇ ಅದೈತೆ ಅವ್ರ ಸಂಸ್ಕಾರನ ಅದು ಏನು ಕಲ್ತಿಲ್ಲ ಜೀವನದಲ್ಲಿ ಕಲಿಯೋಕ್ಕೂ ಸಾಧ್ಯ ಇಲ್ಲ ಇಷ್ಟು ವರ್ಷ ಆಗೈತಿ ಆ ಮನುಷ್ಯನಿಗೆ ಇನ್ನೇನು ಕಲಿತಾರೆ ಕುಣಿಗೆ ಹೋಗೋ ವಯಸ್ಸು ವಯಸ್ಸಿನಾಗ ಬೈಕ್ ಬಂದಿದ್ದು ಮಾತಾಡ್ಕೊಂತ ಹೋಗ್ಬಿಡುದು ಎಷ್ಟು ನ್ಯೂಸ್ ಇತ್ತು ಅನ್ನೋದು ಅವ್ರಿಗೆ ಗೊತ್ತಿಲ್ಲ ಅದಕ್ಕೆ ನಾನು ಹೇಳೀನಿ ಅವ್ರ ಟೈಮ್ ಬಂದ್ಬಿಟ್ಟೈತಿ ಪಾಪ ಅವ್ರ ಟೈಮ್ ಮುಗ್ದೈತಿ ಯಾಕಂದ್ರೆ ರಾಜಕೀಯ ಜೀವನದ ಒಂದು ಟೈಮೇ ಮುಗಿದು ಮುಗಿದಂತೆ ಕಾಣ್ತಾ ಇದೆ ಅದಕ್ಕೆ ಅವರು ಇಂಥ ಅಶ್ಲೀಲ ಶಬ್ದಗಳನ್ನ ಎಲ್ಲರಿಗೂ ಮಾತಾಡ್ತಾರ ಅವರು ಅವ್ರು ಹುಟ್ಟ್ಯಾರ ಇವ್ರು ಹುಟ್ಟ್ಯಾರ ಸಹಜವಾಗಿ ಹುಟ್ಟಿ ಹುಟ್ಟಿದ ಬಗ್ಗೆ ಮಾತಾಡ್ತಿರ್ತಾರೆ ಮಾತಾಡ್ತಿರ್ತಾರ ಅವ್ರಿಗೆ ಅವರೇ ಪ್ರಶ್ನೆ ಹಾಕ್ಕೊಳ್ಳಿ ಅವ್ರು ಸ್ವಲ್ಪ ಚರ್ಚೆ ಮಾಡಲಿ ಯಾರಿಗೆ ನಾವು ಅನ್ನೋದನ್ನ ಇಡೀ ಕರ್ನಾಟಕ ರಾಜ್ಯಕ್ಕೆ ಗೊತ್ತೈತಿ ಇಡೀ ದೇಶಕ್ಕೆ ಗೊತ್ತಿದೆ ನಾವು ಯಾರಿಗೆ ಹುಟ್ಟಿವಿ ಏನು ಏನು ಆಗಿದ್ದೀವಿ ಅಂತೇಳಿ ಇವತ್ತು ಅವ್ರು ಏನಾಗಿದ್ದಾರೆ ಅವ್ರ ಮನೇಲಿ ಯಾರು ಹುಟ್ಟಿದ್ರು ಇವ್ರು ಯಾರು ಯಾರಿಗೆ ಹುಟ್ಟಾರ ಅನ್ನೋದು ಅವರೇ ಪ್ರಶ್ನೆ ಮಾಡ್ಕೊಳ್ಳಿ ನಾನು ಅದನ್ನ ಹೇಳಕ್ಕೆ ಹೋಗೋದಿಲ್ಲ ಆದರೆ ಮೊದಲು ಇವತ್ತು ಒಂದು ಪಕ್ಷ ಏನು ಇವ್ರಿಗೆ ಕಿತ್ತಿ ಹೋಗೋದು ಒದ್ದು ಹೊರಗಾಕತಿ ಅಲ್ಲಿ ರಾಜೀನಾಮೆ ಅಂತ ಹೇಳ್ರಿ ರಾಜೀನಾಮೆ ಕೊಟ್ಟು ಇಲೆಕ್ಷನ್ ನಿಂದಿರಲಿ ಮುಂದೆ ಬರ್ತೀವಿ ಶಿವಾನಂದ ಪಾಟೀಲ್ ಬರ್ತೀವಿ ವಿಜಯಾನಂದ ಕಾಶ್ಯಪ್ನವರು ಬರ್ತಾರ ಮತ್ತೆಲ್ಲರೂ ಬರ್ತೀವಿ ಅವಾಗ ಹೇಳ್ತೀನಿ ನಾನು ಕೊಡಾಕ ಈಗ ಹಾಲಿ ಶಾಸಕನ ಇದೀನಪ್ಪ ನಾನು ಹಾಲಿ ಶಾಸಕನ ಕಾಂಗ್ರೆಸ್ ಪಕ್ಷದ ಶಾಸಕನಾಗಿ ಇದ್ದೀನಿ ಇವತ್ತು ಭಾರತೀಯ ಜನತಾ ಪಕ್ಷದ ಬಿ ಫಾರ್ಮ್ ಅನ್ನು ತಗೊಂಡು ಗೆದ್ದಾರವರು ಅದನ್ನ ಅರಿವಿಟ್ಕೊಳ್ಳಿ ಅವರು ಮೊದಲು ಅದಕ್ಕೆ ರಾಜೀನಾಮೆ ಕೊಡೇ ಅವರು ಪಕ್ಷನ ಕಿತ್ತು ಒದ್ದು ಹೊರಗಕ್ಕೆಲ್ಲ ಇನ್ನೇನು ನಾಚಿಕೆ ಸಾಕಾಗಿಲ್ಲ ಇನ್ನೇನ್ ಬೇಕು ಸುಮ್ನೆ ಈ ಪಕ್ಷ ಕಟ್ತೀನಿ ನಾನೇ ಮುಖ್ಯಮಂತ್ರಿ ಅಂತ ಘೋಷಣೆ ಮಾಡೋದು ಸ್ವಯಂ ಘೋಷಿತ ನಾಯಕ ಇವ ಯಾರು ಕೇಳ್ತಾರೆ ಸ್ವಯಂ ಘೋಷಿತ ಸ್ವಯಂ ಘೋಷಿತ ಆದವ್ರು ಬಹಳ ಮಂದಿ ಮುಖ ಹೋಗ್ಯಾರ ಈ ದೇಶ ಈ ರಾಜ್ಯದೊಳಗೆ ಈ ದೇಶದಾಗ ಇದು ಒಂದು ಮಣ್ಣು ಮುಖ ಟೈಮ್ ಬಂದೈತಿ ಅದಕ್ಕೆ ಕಾಯ್ರಿ ಸಮಯ ಒಂದು ವಾರ ಅಲ್ಲ ಸಮಯಕ್ಕೆ ಕಾಯಿರಿ ಆ ಸಮಯನ ಅವ್ರಿಗೆ ತಕ್ಕ ಪಾಠ ಕಲ್ಸಿ ಅದ ನೋಡೋಣ ಅದು ಚುನಾವಣೆ ಬಂದಂತ ಸಂದರ್ಭದಲ್ಲಿ ಮಾತಾಡ್ತೀರಿ ಈಗ ಮಾತಾಡಿದ್ರೆ ಇಟ್ ಇಸ್ ಟೂ ಅರ್ಲಿ ನಾವು ಮಾತಾಡೋದು ಅದಕ್ಕೆ ನಾನೊಬ್ಬ ಹಾಲಿ ಶಾಸಕನ ಇದ್ದೀನಿ ಆಲ್ರೆಡಿ ಇಲ್ಲಿ ನನ್ನ ಮತಕ್ಷೇತ್ರಕ್ಕೆ ಅವ್ರ ಪಕ್ಷ ತೆಗೆದಾಕೈತಿ ಯಾವ ರಿಫಾರ್ಮ್ ತೊಗೊಂಡು ಗೆದ್ದಿದ್ರು ಅದನ್ನು ರಾಜೀನಾಮೆ ಕೊಡ್ಬೇಕಲ್ಲ ಕೊಡಲಿ ಫಸ್ಟು ಕೊಟ್ಟ ಮೇಲೆ ನೋಡ್ತೀವಿ ನಾವು ಯಾರು ರಾಜೀನಾಮೆ ಕೊಟ್ಟು ಬರ್ತೀವಿ ಅನ್ನೋದು ಹೇಳ್ತೀವಿ ಬೊಮ್ಮಾಯಿಯವರು ಹೇಳಬೇಕು ನೀವ್ ಯಾರು ಹೇಳಕ್ಕೆ ಆ ಇಲ್ಲ ಈ ಮನುಷ್ಯ ಬೊಮ್ಮಾಯಿಯವರು ಯಾವ ಪಕ್ಷದಾಗ ಅದಾರ ಆ ಪಕ್ಷದಾಗ ಇಲ್ಲ ಬೊಮ್ಮಾಯಿಯವ್ರ ಬಗ್ಗೆ ಏನು ಮಾತಾಡ್ತಾರ ಇನ್ನೊಬ್ಬರಿಗೆ ಹಂಗೆ ಮಾತಾಡೋದು ಏನು ತೊಗೊಂಬಂದಾರ ಏನು ತಂದಿಲ್ಲ ಇವ ಏನು ಮಾಡ್ಯಾನ ಇವ ಡೀಲ್ ಮಾಡಿದ್ದು ನನಗೆ ಗೊತ್ತಿಲ್ಲ ಈ ಡೀಲ್ ಮಾಡಿ ಟು ಡಿ ಟು ಸಿ ಕೊಡಿಸಿದ್ ನನಗೆ ಗೊತ್ತಿಲ್ಲ ನನಗೆ ಗೊತ್ತ ಅದನ್ನು ಹೇಳ್ತೀನಿ ನಾನು ನೀವ್ ಎಷ್ಟು ಡೀಲ್ ಮಾಡ್ಯಾನ ನೀವ್ ಯಾರ್ಯಾರಿಗೆ ಎಲ್ಲೆಲ್ಲಿ ಕೊಡಿಸ್ಯಾನ ಸಂದರ್ಭ ಬರ್ಲಿ ಅದು ಆ ಸಂದರ್ಭ ಬಂದ್ರೆ ಅದ್ರದ್ದು ಮಾತಾಡ್ಲಿ ನಾನು ಹೇಳ್ತೀನಿ ಯಾರ ಕಡೆ ಕೊಡ್ಸ್ಯಾರ ಅನ್ನೋದು ಹೇಳ್ತೀನಿ ಎಲ್ಲಿ ಐತಿ ಅನ್ನೋದು ಹೇಳ್ತೀನಿ ಅದ್ನು ಹೇಳ್ತೀನಿ ನೋಡ್ರಿ ನನ್ನ ಮಕ್ಕಳ ಲಕ್ಷಣದಾಗ ಜನ ನನಗೆ ನನ್ನ ಕ್ಷೇತ್ರದ ಜನ ನನ್ನ ಮಕ್ಕಳ ಲಕ್ಷಣ ನೋಡೇನ ನನಗೆ ಮೂವತ್ತು ಸಾವಿರ ಅಧಿಕ ಮಕ್ಕದ ಗೆಲ್ಸಿದಾರ ನನ್ನ ಮಕ್ಕಳ ಲಕ್ಷಣಕ್ಕೆ ಗೆಲ್ಸ್ಯಾರ ನೀನ್ ಮಕ್ಕ ಐತೆ ಅಂತ ನನ್ನ ಕ್ಷೇತ್ರದಾಗ ಏನಂತಾರೆ ಗೊತ್ತ ಬಿಜಾಪುರ ಚಕ್ಕ ಚಕ್ಕ ಏಜೆಂಟ್ ಅಂತಿವ ಅವ್ರಿಗೂ ಉತ್ತರ ಕೊ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ